ಅಭಿಮಾನಿಗಳನ್ನೇ ವಿ ಐ ಪಿ ಅನ್ನು ವಿ ಐ ಪಿ ಇವರು.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಬಹುಶಃ How is the josh?
We are ready to take off.
ಒಂದು ಟ್ಯಾಂಕರ್ನ ಮೇಲೆ ನಿಂತ್ಕೊಂಡಿದ್ದೀರಿ, ಬಾಯಲ್ಲಿ ಸಿಗಾರ್ ಇದೆ, ಆ ಕಾಸ್ಟ್ಯೂಮ್ ಕೂಡ ಅತ್ಯದ್ಭುತವಾಗಿ ಕಾಣ್ತಾ ಇದೆ. ಈ ಯೋಚನೆ ಹೆಂಗ್ ಬಂತು ಅಂತ?
ಆಡಿಯನ್ಸ್ಗೆ ಸ್ಯಾಟಿಸ್ಫೈ ಆಗಬೇಕು ಸಿನಿಮಾ, ಅದೇ ವರ್ತ್ ವಾಚಿಂಗ್ ಅಂತ ಅನ್ಸಿದ್ರೇ ಅವ್ರೋಗಿ ಇನ್ನೂ ಒಂದು ಮೂರು ನಾಲ್ಕು ಜನಕ್ಕೆ ಹೇಳೋದು.
ಹೌದು, ಹ್ಮ್ ನಿಜ ನಿಜ. ಹೈ ರಿಸ್ಕ್ ಸ್ಟೆಂಟ್ಗಳು ಮಾರ್ಟಿನ್ ಸಿನಿಮಾದಲ್ಲಿ ಇದೆ.
ಆ ಪಾರ್ಟ್ ನಾವು ಇನ್ನೂ ತೋರಿಸಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ರಿವೀಲ್ ಮಾಡ್ತೀವಿ.
ಓಕೆ,
ಈ ಸಿನಿಮಾದಲ್ಲಿ ನನ್ನ ಹೆಸರು ಬಂದು ಅರ್ಜುನ್ ಅಂತ.
ನೀವು ಒಂದು okay, you mean to say Martin is a continuation of Addhuri?
Who is Martin ಅನ್ನೋದೇ ಪ್ಲಾಟ್.
Hmm ಯಾವ ಯಾವ ಭಾಷೆನ ನೀವೇ ಸ್ವತಃ ಡಬ್ ಮಾಡಿದ್ದೀರಿ?
Kannada, Kannada, Kannada.
Okay, hmm Okay. ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಕರ್ನಾಟಕ ತಕ್ನ ವಿಶೇಷ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಜೊತೆ ಇವತ್ತು ಒಬ್ಬರು ಸ್ಪೆಷಲ್ ಅತಿಥಿ ಇದ್ದಾರೆ. ಅಭಿಮಾನಿಗಳನ್ನೇ ವಿ ಐ ಪಿ ಅನ್ನು ವಿ ಐ ಪಿ ಇವರು. ನಮ್ಮ ಜೊತೆ ಆಕ್ಷನ್ ಪ್ರಿನ್ಸ್ dhruva sarja ಇದ್ದಾರೆ. ಅವ್ರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. Sir, welcome to the show.
Thank you so much.
ಹೇಗಿದ್ದೀರಿ? How is the josh?
Good sir. ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಬಹುಶಃ ಬಹುಶಃ ದೇಶದಾದ್ಯಂತ ಸುತ್ತಾಡ್ಕೊಂಡು ಬಂದಿದ್ದೀರಿ, ಪ್ರಮೋಷನ್ ಕಾರ್ಯಗಳು ನಡೀತಾ ಇದೆ. ಮಾರ್ಟಿನ್ನ ಆ ಪೋಸ್ಟರ್ ನೋಡಿದ್ರೆ ಒಂದು ರಗಡ್ ಲುಕ್, ಏನ್ ಹೇಳ್ತೀರಿ ಓವರ್ ಆಲ್ ಮಾರ್ಟಿನಿನ ಬಗ್ಗೆ?
ಮಾರ್ಟಿನ್ ಒಂದು ಯೂನಿವರ್ಸಲ್ ಥಾಟಲ್ಲಿ ಇಟ್ಕೊಂಡು ಮಾಡಿರೋವಂಥ ಒಂದು ಕತೆ. ಈ ಕಥೆಯಲ್ಲಿ ನಮಗೆ ಹೀರೋ ಬಂದು ಸ್ಕ್ರೀನ್ ಪ್ಲೇ, ಸ್ಕ್ರೀನ್ ಪ್ಲೇನೇ ಈ ಸಿನಿಮಾದ ಹೀರೋ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಈ ರಗ್ಗಡ್ ಲುಕ್ಕು ಇದೆಲ್ಲ ಬಂದು ಕ್ಲೈಮ್ಯಾಕ್ಸ್ ಪೋರ್ಷನ್ದು.
ಓಕೆ,
ಸಾಕಲ್ಲ ಇಷ್ಟು ಹೇಳಿದ್ರೆ?
ಆಕ್ಚುಲಿ ನಾವು ಲವರ್ ಬಾಯ್ ಆಗಿ ನೋಡ್ತಿದ್ವಿ. ಲವರ್ ಬಾಯ್ನಿಂದ ಕೆಲವೊಂದಷ್ಟು ಪಿಕ್ಚರ್ಗಳಲ್ಲಿ ಆ್ಯಕ್ಷನ್ ಸೀನ್ಸ್ಗಳನ್ನು ಸಾಕಷ್ಟು ನೋಡ್ಕೊಂಡ್ ಬಂದಿದ್ವಿ. ಬಟ್ ಎಲ್ಲ ಒಂದು ಕಡೆ ಲವರ್ ಕಮ್ ಆ್ಯಕ್ಷನ್ ಥರ ಒಂದು ಲುಕ್ ಕಾಣ್ತಾ ಇತ್ತು. ನಾನು ಆಗ್ಲಿಂದ ನಾನು ಆ ಪೋಸ್ಟರನ್ನೇ ಗಮನಿಸ್ತಾ ಇದ್ದೀನಿ. ಒಂದು ಟ್ಯಾಂಕರ್ನ ಮೇಲೆ ನಿಂತ್ಕೊಂಡಿದ್ದೀರಿ, ಬಾಯಲ್ಲಿ ಸಿಗಾರ್ ಇದೆ, ಆ ಕಾಸ್ಟ್ಯೂಮ್ ಕೂಡ ಅತ್ಯದ್ಭುತವಾಗಿ ಕಾಣ್ತಾ ಇದೆ. ಹನ್ನೊಂದನೇ ತಾರೀಕು ರೆಡಿಯಾಗಿದೆ, ಆಲ್ಮೋಸ್ಟ್ ಅಕ್ಟೋಬರ್ ಹನ್ನೊಂದನೇ ತಾರೀಕಿಗೆ you are all set ಅನ್ನುವಂಥದ್ದು ಒಂದು ವಿಷಯ ನಮಗಿದ್ದೆ. ಈ ಯೋಚನೆ ಹೆಂಗೆ ಬಂತು ಅಂತ? ಕನ್ನಡ ಇಂಡಸ್ಟ್ರಿ ಪ್ಯಾನ್ ಇಂಡಿಯಾ ಮೂವಿಗಳನ್ನು ನಾವು ಹಿಂದಿನದಲ್ಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ವಿ. It's a pan world movie. How it feels, ಹೆಂಗೆ ಅನ್ಸತ್ತೆ?
ಒಂದು ಒಂದು
ನರ್ ನರ್ವಲ್ ಹೆಂಗ್ ಅನ್ಸುತ್ತೆ?
ಇಲ್ಲ, ಒಂದೊಂದೇ ಆನ್ಸರ್ ಮಾಡಬೇಕು ಅಂದರೆ ಫಸ್ಟ್ ಆಫ್ ಆಲ್ ನೀವು ಹೇಳ್ದಂಗೆ ಹೌದು, ಲವರ್ ಲವ್ ಸ್ಟೋರೀಸೇ ಮಾಡಿರೋದು.
ಹಾ ಎಸ್
ಅದ್ದೂರಿ, ಬಹದ್ದೂರ್, ಭರ್ಜರಿ, ಪೊಗರು. ಬಟ್ ಈ ಒಂದು ಲವ್ ಸ್ಟೋರಿ ಇದ್ರೂ ಪ್ಯಾರಲಲ್ಲಿ ಆ್ಯಕ್ಷನ್ಸು ಇರೋದು.
ಹ್ಮ್ ಹ್ಮ್ ಕರೆಕ್ಟ್.
ಬಟ್ ಈ ಸಿನಿಮಾದಲ್ಲಿ ಆ್ಯಕ್ಷನ್ ಇರುತ್ತೆ, ಸೇಮ್ ಆ್ಯಸ್ ಯೂಶ್ವಲ್.
ಹ್ಮ್
ತಿರ್ಗಾ ಒಂದು ಕ್ಯೂಟ್ ಲವ್ ಸ್ಟೋರಿನೂ ಇದೆ.
ಹ್ಮ್
ಆ ಆ ಪಾರ್ಟ್ ನಾವು ಇನ್ನೂ ತೋರಿಸಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ರಿವೀಲ್ ಮಾಡ್ತೀವಿ.
ಓಕೆ
Love story, love songs, love scenes, so ಆ ಥರ ಪ್ರೋಮೋ ಕಟ್ಸ್ ಎಲ್ಲ ಮಾ ನಡೀತಾ ಇದೆ.
hmm ಹ್ಮ್
ಸೊ ಅದನ್ನೆಲ್ಲ ಒನ್ ಬೈ ಒನ್ ರಿಲೀಸ್ ಮಾಡ್ತಾ ಹೋಗ್ತೀವಿ.
ಹ್ಮ್
ಫಸ್ಟ್ ಮೂರು ನಾಲ್ಕು ಮೂವಿಯಲ್ಲಿ ಟಾಕೆಟಿವ್ ಕ್ಯಾರೆಕ್ಟರು, ತುಂಬ ವೈಬ್ರೆಂಟ್ ಕ್ಯಾರೆಕ್ಟರು, ಮಾತಾಡ್ತಾ ಇರೋದು, ರೆಸ್ಟ್ಲೆಸ್ ಕ್ಯಾರೆಕ್ಟ್ರು.
ಹ್ಮ್ ಮಾತಾಡ್ತಾ ಮಾತಾಡ್ತಾ ಎಸ್ ಹ್ಮ್
ಈ ಸಿನಿಮಾದಲ್ಲಿ ತುಂಬ ಸೆಟಲ್ಡ್ ಆಗಿರ್ತಾನೆ, ತುಂಬ ರಿಸರ್ವ್ಡ್ ಕ್ಯಾರೆಕ್ಟ್ರು.
ಹ್ಮ್
ಸೊ ಪಾತ್ರ ತಕ್ಕಂಗೆ ಮಾಡಬೇಕಲ್ಲ, ಸೊ ಅದು ಆ ಪ್ರಯತ್ನದ ಪ್ರಯತ್ನ ಮಾಡಿದ್ದೀವಿ.
ಹಾ ಹಾ
ಮತ್ತು ಸ್ಟೋರಿ ಅಫ್ಕೋರ್ಸ್ ನಿಮ್ಗೆ ಗೊತ್ತಿರೋಂಗೆ ಅರ್ಜುನ್ ಸರ್ಜಾ ಅಂಕಲ್ ಬರ್ತಿರೋಂಥ ಸ್ಟೋರಿ, ಪೇಟ್ರಿಯಾಟಿಕ್ ಅನ್ನೋದು ಒಂದು ಇದ್ದೇ ಇರುತ್ತೆ, ಆ ಲೈನ್ ಒಂದು ಒಂದು ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಎಸ್ ಖಂಡಿತ ಖಂಡಿತ.
ಆಗಲೇ ಹೇಳ್ದಂಗೆ ಒಂದು ಲವ್ ಸ್ಟೋರಿ, ಯಾಕೆಂದರೆ ಎ ಪಿ ಅರ್ಜುನ್ ಅವ್ರ ಜೊತೆ ಮಾಡ್ತಾಯಿದ್ದೀನಿ ಅಂದರೆ ಒಂದು love story of course expect ಮಾಡೇ ಮಾಡ್ತಾರೆ ಅನ್ನೋದು ನಮಗೂ ಗೊತ್ತು.
ಕರೆಕ್ಟ್. ಹ್ಮ್
ಅದ್ದೂರಿ ಆದಮೇಲೆ ತಿರ್ಗಾ ನಮ್ಮ ಕಾಂಬೋ ಬರ್ತಾಯಿದೆ ಅಂದರೆ ಇದರಲ್ಲಿ ಒಂದು ಹಾಫ್ ವೇಲ್ ಓಪನ್ ಆಗುವಂಥ ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ.
ಹ್ಮ್ ಹಾ ಬಟ್ ನನಗೆ ಇನ್ನೂ ಕೂಡ ಅದೊಂದು ಸರ್ಪ್ರೈಸ್ ಕಾಡ್ತಾನೆ ಇದೆ. ಯಾಕೆ ಅಂತಂದರೆ ಅರ್ಜುನ್ ಸರ್ಜಾ ಅವರು ನಾವು ಸಣ್ಣ ವಯಸ್ಸಿನಿಂದಲೂ ಕೂಡ ನೋಡ್ಕೊಂಡ್ಬಂದು ಸಿಂಹದ ಮರಿ ಸೈನ್ಯ ಆಗಿರ್ಬೋದು, ಅದರಲ್ಲಿ ಅವರ ಫೈಟ್, ಆ ಕರಾಟೆ ಸ್ಟೈಲು, ಅದ್ರ ಜೊತೆಗೆ ಕತೆ ಯಾವ ರೀತಿಯಾಗಿರ್ಬೋದು ಅನ್ನುವಂಥ ಒಂದು ಎಕ್ಸ್ಪೆಕ್ಟೇಷನ್ ಇದ್ದೇ ಇದೆ. ನ್ಯಾಚುರಲಿ dhruva sarja ಅವರಿಗೆ ಕತೆನಲ್ಲಿ ಒಂದು ಟ್ವಿಸ್ಟನ್ನು ಕೊಟ್ಟೆ ಕೊಟ್ಟಿರ್ತಾರೆ ಅಂತ ಹೇಳಿ ನಾನು ಅನ್ಕೊಳ್ತಾ ಇದ್ದೀನಿ. ಫಿಲಮ್ ನೋಡಿದ ಮೇಲೆ ಬಹುಶಃ ಎಲ್ಲ ವೀಕ್ಷಕರಿಗೂ ಆಡಿಯನ್ಸಿಗೆ ಗೊತ್ತಾಗ್ಬೋದು ಅಂತ ಅನ್ಸುತ್ತಾ?
ಇಡೀ ಇಡೀ ಎಂಟ್ ಇಡೀ ಎಂಟೈರ್ ಸಿನಿಮಾದಲ್ಲಿ ಸರ್ಪ್ರೈಸಸ್ ಇರುತ್ತೆ ಒಂದು.
ಓಕೆ.
ಎರಡನೇದು, ಈ ಸಿನಿಮಾದಲ್ಲಿ ನಾನು ಸೋಲ್ಜರು ಅಲ್ಲ, ಆರ್ಮಿ ರಿಲೇಟೆಡ್ ಮೂವಿ ಅಲ್ವೇ ಅಲ್ಲ ಈ ಸಿನಿಮಾ.
ಹ್ಮ್ ಹ್ಮ್
ಸೊ ಒಬ್ಬ ಇಂಡಿಯನ್ನು ಪಾಕಿಸ್ತಾನಲ್ಲಿ ಸಿಕ್ಕಾಕೊಂಡಿರ್ತಾನೆ, ಏನಕ್ಕೆ ಇಂಡಿಯಾದವನು ಪಾಕಿಸ್ತಾನ್ಗೆ ಹೋಗಿದ್ದಾನೆ ಅನ್ನೋದು ನಾವು ರಿವೀಲ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅನ್ನೋದೇ ಸಿನಿಮಾ, ಮತ್ತು who is Martin ಅನ್ನೋದೇ ಪ್ಲಾಟ್, ಮಾರ್ಟಿನ್ ಯಾರು ಅನ್ನೋದೇ ಪ್ಲಾಟ್.
ಓಕೆ. ಹ್ಮ್
ಈ ಸಿನಿಮಾದಲ್ಲಿ ನನ್ನ ಹೆಸರು ಬಂದು ಅರ್ಜುನ್ ಅಂತ.
ಬಟ್ ನೀವು ಓಕೆ ಓಕೆ ಬಟ್ ನೀವು ಒಂದೊಂದು ಲೈನು ಹೇಳ್ತಿದ್ದಂಗೆ ಹೇಳ್ತಿದ್ದಂಗೆ ನನಗೆ ಇನ್ನೊಂದು ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಅನಿಸ್ತಾ ಇದೆ. ಬಟ್ ಕತೆ ರಿವೀಲ್ ಮಾಡೋ ಹಾಗಿಲ್ಲ, ಪ್ರೇಕ್ಷಕರು ಸಿನಿಮಾ ಥಿಯೇಟ್ರಿಗೆ ಬಂದೇ ಕಥೆಯನ್ನ ನೋಡಬೇಕು.
ಹಾಂ,
ಬಟ್ ಸ್ಟಿಲ್ ಅದರಲ್ಲಿ ಇರುವಂತಹ ಸಸ್ಪೆನ್ಸ್ ಥ್ರಿಲ್ಲರ್ ಅಲ್ಲ ಒಂಚೂರು ಹೆಕ್ಕಿ ತೆಗೆಯುವಂಥ ಪ್ರಯತ್ನ ನಾನು ಕೂಡ ಮಾಡ್ತೀನಿ. ಇನ್ನೂರ ಐವತ್ತು ದಿನಗಳ ಶೂಟಿಂಗನ್ನು ಮಾಡಿದ್ದೀರಿ ಅಂತ ಹೇಳಿ ಕೇಳ್ಪಟ್ಟೆ. ಸುಮಾರು ಇಪ್ಪತ್ತೈದು ಕೆ ಜಿ ಇಳಿಸಿದ್ದೀರಿ ಅಂತ ಹೇಳಿ. How tough was it?
ಸ್ವಲ್ಪ ಸಿ ನಮ್ಮ ನಾವು ವರ್ಕ್ ಮಾಡಿರೋದೆಲ್ಲ ಸೀನಿಯರ್ ಟೆಕ್ನಿಷಿಯನ್ಸು ಮತ್ತು ಎಲ್ಲ ಎಕ್ಸ್ಪೀರಿಯನ್ಸ್ಡ್, ತುಂಬ ಹೆಸರಿರುವಂಥ ಟೆಕ್ನಿಷಿಯನ್ಸ್ ಜೊತೆ ವರ್ಕ್ ಮಾಡಿದ್ದು.
ಹ್ಮ್ ಹ್ಮ್
ನಮ್ಮ ಕ್ಯಾಮ್ರಾ ಹ್ಯಾಂಡಲ್ ಮಾಡಿರೋ ಸತ್ಯ ಹೆಗಡೆ ಅವರು, ಮೋಹನ್ ಬಿಕೆ ಅವರು ಅವರು ಸೆಟ್ ಹಾಕಿದ್ದಾರೆ, ರವಿ ವರ್ಮ ಅವರು, ರಾಮ್ ಲಕ್ಷ್ಮಣ್ ಮಾಸ್ಟರು, ಕೊರಿಯೋಗ್ರಾಫ್ ಮಾಡಿರೋದು ಮುರಳಿ ಮಾಸ್ಟರು, ಇಮ್ರಾನ್ ಮಾಸ್ಟರು.
ಹ್ಮ್ ಓಕೆ ಹ್ಮ್ ಹ್ಮ್
ಸೊ ನಮ್ಮ ಟೀಮನ್ನು ಏನಿದೆಯೋ ಅವರು ತುಂಬ ಡೀಟೇಲಾಗಿ ವರ್ಕ್ ಮಾಡಿದ್ದಾರೆ, ಎಸ್ಪೆಷಲಿ ಡೈರೆಕ್ಟರ್.
ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ಸಾಥ್ ಕೊಟ್ಟಂಥ producer, I call him lion hearted producer.
hmm <laughs> ಯಾಕಂಗೆ?
See, ಈಗ ನಿಮ್ಮ ವ್ಯಾಲ್ಯೂ ಏನಿರುತ್ತೆ, ಎಕ್ಸಾಂಪಲ್ ಒಂದು ಹತ್ತು ರೂಪಾಯಿ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಇರುತ್ತೆ ಅಂದರೆ ಒಂಬತ್ತುವರೆ ರೂಪಾಯಿ ಹಾಕೋರು ಇದ್ದಾರೆ.
ಹಾಂ, ಕರೆಕ್ಟ್. ಹ್ಮ್
ನಾನು I might be only four movies old, but ನನ್ನ ಎಕ್ಸ್ಪೀರಿಯನ್ಸ್ ಅಂತ ಒಂದಿರುತ್ತಲ್ಲ, ಅದ್ರ ಪ್ರಕಾರ ನೋಡಿದ್ರೆ ಪರವಾಗಿಲ್ಲ, ಹತ್ತು ರೂಪಾಯಿ ಸರ್ ನಿಮ್ಮ ವ್ಯಾಲ್ಯೂ, ಓಕೆ ನಾನು ಹದಿನೈದು ರೂಪಾಯಿ ಹಾಕ್ತೀನಿ sir, I know how to generate money out of,
ಹ್ಮ್ very good, very
I know I want to I will generate ಅಂತ ಹೇಳ್ತಾರೆ.
that is the confidence.
Revenue point of view ಅಲ್ಲಿ ನಾವು ನೋಡಿದಾಗ ಪ್ರೊಡ್ಯೂಸರ್ ಸೇಫ್ ಆಗಿರಬೇಕು ಅನ್ನೋದು ಪ್ರತಿಯೊಬ್ಬ ಆ್ಯಕ್ಟ್ರೂ ನೋಡ್ತಾರೆ.
Hmm true true.
ಅವ್ರು ನೀವು ಏನು ತಲೆ ಕೆಡ್ಸ್ಕೊಂಬಿಡಿ ಇರೋ ನಾನು ಮಾಡ್ಕೋತೀನಿ ಅಂತಾರೆ. ಸೊ ಆ ಕಾನ್ಫಿಡೆನ್ಸು ಅವರಲ್ಲಿದೆ. ಮತ್ತು ನಮ್ಮದು ಇಷ್ಟು ಖರ್ಚಾಗಿದೆ ಅಂದರೆ ಏನು ನೀವು ಮಾಡಿ ನಾನು ಇದ್ದೀನಿ ಅಂತ ನಮ್ಗಳ ಬೆನ್ನಿಂದೆ ನಿಂತಿದ್ದಿದ್ದೆ ಪ್ರೊಡ್ಯೂಸರ್.
ಬಟ್ ಆ ಒಂದು ಕಾನ್ಫಿಡೆನ್ಸ್ ಪ್ರೊಡ್ಯೂಸರಿಗೆ ಬರಲೇಬೇಕಾಗುತ್ತೆ. ಆ ಕಾನ್ಫಿಡೆನ್ಸನ್ನು ಆ ಪ್ರೊಡ್ಯೂಸರಿಗೆ ನೀವು ಕೂಡ ಕೊಟ್ಟಿದ್ದೀರಿ. ಇಡೀ ಚಿತ್ರರಂಗದಲ್ಲಿ ಆ ಕಾನ್ಫಿಡೆನ್ಸ್ ಎಲ್ಲ ಪ್ರೊಡ್ಯೂಸರ್ಗಳಿಗೂ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದೇ ಒಂದು ಖುಷಿಯ ಸಂಗತಿ. ಅದ್ರ ಜೊತೆಗೆ ನಾನು ಒಂದು ವಿಚಾರವನ್ನು ವೀಕ್ಷಕರ ಗಮನಕ್ಕೂ ಕೂಡ ನಿಮ್ಮ ಬಾಯಿಂದ ಹೇಳಿಸ್ಬೇಕು. ಇಂಗ್ಲೀಷನ್ನು ಹೊರತುಪಡಿಸಿ ಸುಮಾರು ಈ ಥರ ಹನ್ನೆರಡು ಲ್ಯಾಂಗ್ವೇಜ್ಗಳಲ್ಲಿ, ಭಾಷೆಗಳಲ್ಲಿ ಮಾರ್ಟಿನ್ ಚಿತ್ರ ಬರ್ತಾ ಇದೆ. ಯಾವ್ಯಾವ್ದು ಆ ಭಾಷೆಗಳು?
Chinese, Japanese,
Okay, right,
Korean, Russian, Arabic, ಮತ್ತು ಇನ್ಯಾವ್ದು ಗುರು, <laughs> ಕೊರಿಯನ್ ಒಂದು ಇಂಗ್ಲೀಷ್ ಮಾಡ್ತಾಯಿದ್ದೀವಿ.
hmm okay ಓಕೆ, ಹಾಂ,
ಮತ್ತು ಅಫ್ಕೋರ್ಸ್ ನಮ್ಮ ಇಂಡಿಯನ್ ಲ್ಯಾಂಗ್ವೇಜಸಲ್ಲಿ ನಮ್ಮ ನಮ್ಮ ಕನ್ನಡ,
ರೈಟ್, ಹ್ಮ್ ಹ್ಮ್
ತೆಲುಗು, ತಮಿಳ್, ಮಲಯಾಳಂ, ಹಿಂದಿ, ಬೆಂಗಾಲಿ ಮಾಡ್ತಾಯಿದ್ದೀವಿ.
ಹ್ಮ್ ಓಕೆ ಓಕೆ. ಬಟ್ ಈ ಭಾಷೆಗಳಲ್ಲಿ ಯಾವ ಯಾವ ಭಾಷೆನ ನೀವೇ ಸ್ವತಃ ಡಬ್ ಮಾಡಿದ್ದೀರಿ?
ಸೊ ಈ ಥರ ಇದು ಕನ್ನಡ, ಕನ್ನಡ, ಕನ್ನಡ
ಓಕೆ, ಹ್ಮ್ ಓಕೆ, <laughs>
ಇಲ್ಲ, with the help of A I ಇವಾಗ ಟೆಕ್ನಾಲಜಿ ಇರೋದ್ರಿಂದ ಈಗ ಲಾಸ್ಟು ಗೋಸ್ಟ್ ಅನ್ನೋದು ಒಂದು ಸಿನಿಮಾನೂ ಮಾಡಿದರು ನಮ್ಮ ಶ್ರೀನಿ ಅವರು ಡೈರೆಕ್ಟರು.
right, ಹಾಂ, ಹ್ಮ್ ಹ್ಮ್
ಗೋಸ್ಟಲ್ಲೂ ಹಂಗೆ ಮಾಡಿದ್ರು.
ಹ್ಮ್
ನಮ್ಮ ಮಾಡ್ಯುಲೇಷನ್ನು, ಇಂಟೋನೇಷನ್ನು ಎ ಐ ರೀಡ್ ಮಾಡಿ ಸಪೋರ್ಟಿಂಗ್ ಲ್ಯಾಂಗ್ವೇಜಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೊ ಎಲ್ಲ ಸಪೋರ್ಟಿಂಗ್ ಲ್ಯಾಂಗ್ವೇಜಸ್ನು ಹಾಫ್ ಆನ್ ಅವರ್ ಒನ್ ಅವರಲ್ಲಿ ಜನ್ರೇಟ್ ಮಾಡಿಬಿಡ್ಬೋದು.
Okay okay.
So technology use ಮಾಡ್ತಾಯಿದ್ದೀವಿ ಅಷ್ಟೇ.
ಬಟ್ ಕನ್ನಡದ ಕುಲಪುತ್ರ ಅಂತ ಹೇಳಿ ಪ್ರೂವ್ ಮಾಡಿದ್ದಾರೆ <laughs> Dhruva Sarja.
<laughs> ಇಲ್ಲ, ಬೇರೆ ಭಾಷೆ ಬರಲ್ಲ ಬ್ರೋ.
ವೆರಿ ವೆಲ್. ಕಣ್ ಇಲ್ಲ, ನಾವು ಕನ್ನಡದ ಮಕ್ಕಳು, ಕನ್ನಡದಲ್ಲಿ ಚಿತ್ರಗಳನ್ನು ಮಾಡಿ ಇಡೀ ದೇಶದಾದ್ಯಂತ, ಇಡೀ ಪ್ರಪಂಚದಾದ್ಯಂತ ಅದರ ಕಂಪನ್ನು ಪಸರಿಸುವಂತಹ ಕೆಲಸವನ್ನು ನೀವು ಮಾಡ್ತಿದ್ರಿ. I think hats off to you ಅಂತಲೇ ಹೇಳಬೇಕು. ಇನ್ನೊಂದು ವಿಚಾರವನ್ನು ನಾನಿಲ್ಲಿ ಕೇಳಲೇಬೇಕು. When it comes to ಈ ಚೈನೀಸ್ ಏನು ಸಿನಿಮಾನ ನೀವು ಈಗ, ಅಂದರೆ I mean the Martin Chinese version ಏನಿದೆ, ಮಾರ್ಟಿನ್ ಸಿನಿಮಾದ ಟೀಸರನ್ನು ನೋಡಿ ಅಪ್ರೋಚ್ ಮಾಡಿದ್ರು ಅಂತ ಹೇಳಿ ನಾವು ಕೇಳ್ಪಟ್ಟಿದ್ವಿ. How was the process? ಹೆಂಗಾಯ್ ಹೆಂಗಾಯ್ತದು?
ಇಲ್ಲ, ಥ್ರೂ ಮ್ಯೂಚುವಲ್ ಫ್ರೆಂಡ್ ಪ್ರೊಡ್ಯೂಸರ್ಗೆ ಅಪ್ರೋಚ್ ಮಾಡಿ ಈ ಥರ ನಾವು ರಿಲೀಸ್ ಮಾಡ್ತೀವಿ, ನಾವೇ ಡಬ್ ಮಾಡ್ಕೊತೀವಿ ಅಂತ ಹೇಳಿದಾಗ ಅವ್ರ ಬಡ್ಜೆಟ್ ಕೇಳಿದ್ವಿ.
ಓಕೆ. ಹ್ಞೂ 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 ಹ್ಞೂ
ಸೊ ನಮ್ಮ ಬಡ್ಜೆಟಿಗೆ ವರ್ಕೌಟ್ ಆಗಿಲ್ಲ.
ಹ್ಞೂ
ಸೊ ನಾವೇ ಡಬ್ ಮಾಡಿಕೊಡೋಣ ಅಂತ ನಾವು ಟೀಮ್ ಡಿಸೈಡ್ ಮಾಡಿದ್ವಿ.
ಓಕೆ.
ಅದಾದಮೇಲೆ ರವಿ ಬಸ್ರೂರವರು ಸಿನಿಮಾ ನೋಡಿದಾಗ
ಹಾಂ
ವಿತೌಟ್ ರೀ ರೆಕಾರ್ಡಿಂಗೇ ನೋಡಬೇಕು ಅವ್ರು, ಯಾಕೆಂದರೆ ಅವರೇ ರೀ ರೆಕಾರ್ಡಿಂಗ್ ಮಾಡೋದ್ರಿಂದ ಸಿನಿಮಾ ನೋಡಿ ನೋಡಿದ ತಕ್ಷಣ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿದೆ ಅಂತ ಹೇಳಿದ್ರು.
ಹಾಂ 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 ಹ್ಞೂ ಓಕೆ.
ಸೊ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿತ್ತು. ನಾವು ಇನ್ಫ್ಯಾಕ್ಟ್ ಅವ್ರನ್ನ ಕೇಳಿದ್ದೀವಿ, ಸುಮ್ಮನೆ ಮರ ಹತ್ತಿಸ್ಬಿಟ್ರೆ ಕರೆಕ್ಟಾಗಿ ಹೇಳಿ, ಬೇಡ ಅಂದರೆ ಕನ್ನಡದಲ್ಲಿ ಮಾತ್ರ ಮಾಡ್ಬಿಡ್ತೀವಿ ಇದು.
ಹ್ಞೂ <laughs>
ಸುಮ್ಮನೆ when we when we want to cater so many people, ಕರೆಕ್ಟಾಗಿದೆಯಾ ಅಂತ ನೋಡಬೇಕು ಅನ್ನೋದೇ ನಮ್ಮ ಒಂದು ಇದ್ದಿತ್ತು.
ಹ್ಞೂ ಹ್ಞೂ
ಬಟ್ ಅವ್ರು ನೋಡಿ ಇಲ್ಲ ಕಾನ್ಫಿಡೆಂಟಾಗಿ ಅವರು we can go ahead ಅಂದಾದಮೇಲೆ ಟೀಮ್ ಡಿಸೈಡ್ ಮಾಡಿ ಪ್ರೊಡ್ಯೂಸರ್ ಹತ್ರ ಪಿಚ್ ಮಾಡಿ ಪ್ರೊಡ್ಯೂಸರ್ ಅಪ್ರೂವಲ್ ಕೊಟ್ಟಾದಮೇಲೆ ಇಷ್ಟು ನಡೆದಿತ್ತು.
ರೈಟ್. ಬಟ್ ಫೈಟ್ಸ್ ಆ್ಯಕ್ಷನ್ ಬಗ್ಗೆ ನಾನು ಮಾತಾಡಲೇಬೇಕು. ಆ್ಯಕ್ಷನ್ ಪ್ರಿನ್ಸ್ dhruva sarja ಅವರು ಈ ಮಾರ್ಟಿನ್ ಸಿನಿಮಾದಲ್ಲಿ ಅವರ ಆ್ಯಕ್ಷನ್ ಯಾವ ರೀತಿಯಾಗಿದೆ, ಹೆಂಗೆ ಹೆಂಗೆ ಕಂಪೋಸ್ ಆಗಿದೆ compare to your other movies, ನಿಮ್ಮ ಬೇರೆ ಬೇರೆ ಚಿತ್ರಗಳಿಗೆ ಕಂಪೇರನ್ನು ಮಾಡಿದ್ರೆ, okay, let's not compare, but still ಈ ಚಿತ್ರದಲ್ಲಿ ಆ್ಯಕ್ಷನ್ ಸೀನ್ಸ್ ಯಾವ ರೀತಿಯಾಗಿರುತ್ತೆ, ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಪ್ರೇಕ್ಷಕರು?
ಸಿ, ಫೈಟ್ಸ್ ಎಲ್ಲ ಸಿನಿಮಾದಲ್ಲೂ ಇರುತ್ತೆ, ಆ್ಯಕ್ಷನ್ಸ್ ಎಲ್ಲ ಸಿನಿಮಾದಲ್ಲೂ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಆ ಸಿಚುಯೇಷನ್ ಸಿಚುಯೇಷನ್ಗೆ ಯಾವ ರೀತಿ ರಿಯಾಕ್ಟ್ ಮಾಡ್ತೀವಿ ಅನ್ನೋದೇ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಸೊ ಆ ಯಾವ ಥರ ಸಿಚುಯೇಷನ್ ಇರುತ್ತೆ, ಸ್ಕ್ರೀನ್ ಪ್ಲೇ ತಿರ್ಗಾ again come to screenplay ತಿರ್ಗಾ ಅದು ಯಾವ ಥರ ಇರುತ್ತೆ ಅನ್ನೋದು ತಿರ್ಗಾ ಅಗೇನ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಯಾವಾಗಲೂ ಏನು ಅನಿಸುತ್ತೆ ಅಂದರೆ, ನಾನು ಥಿಯೇಟ್ರಲ್ಲಿ ಕೂತ್ಕೊಂಡು ನಾನು ಆ್ಯಸ್ ಅನ್ ಆಡಿಯನ್ ನೋಡಿದಾಗ ಸ್ಕ್ರೀನ್ ಮೇಲೆ ಏ ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಲ್ವ, ನೀನು ಮಾಡ, ಯಾವಾಗ ನಾನು ನಿನ್ನ ಹೀರೋ ಅಂತ ಒಪ್ಕೊತೀನಿ ಅನ್ನೋ ಮೈಂಡ್ಸೆಟ್ಟಲ್ಲೇ ನಾನು ನೋಡೋದು.
ಕರೆಕ್ಟ್. ಹ್ಞೂ
ಸೊ ನಾನು ಅದನ್ನು ಆಡಿಯನ್ನಾಗಿ ನಾನು ಎಕ್ಸ್ಪೆಕ್ಟ್ ಮಾಡಬೇಕಾದ್ರೆ ಸ್ಕ್ರೀನ್ ನೋಡಿಕೊಂಡು ನಾನು ಸ್ಕ್ರೀನ್ ಮೇಲಿದ್ದಾಗ ನಾನೇನು ಅನ್ಕೊತೀನಿ ಅಂದರೆ, ಅಲ್ಲಿ ಯಾರು ಕೂತ್ಕೊಂಡು ನೋಡ್ತಾ ಇದ್ದಾರೋ ಅವರು ಒಪ್ಪಂಗೆ ಮಾಡಬೇಕು, ಅಟ್ಲೀಸ್ಟ್ ಏನಾದರೂ ಹೊಸ್ದಾಗೇನೋ ಪ್ರಯತ್ನ ಮಾಡಬೇಕು.
ಹ್ಞೂ ನಿಜ. ಹ್ಞೂ ಹ್ಞೂ
ಯಾಕೆಂದರೆ ಕಾಸು ಕೊಟ್ಬಿಟ್ಟು ನಮಗೋಸ್ಕರ ಟೈಮ್ ಕೊಡ್ತಾ ಇದ್ದಾರೆ.
ಕರೆಕ್ಟ್.
ಸೊ ಥಿಯೇಟ್ರಿಗೆ ಬಂದು they are they are coming with families, ಚಿಕ್ಕ ಮಕ್ಕಳೆಲ್ಲ ಬರ್ತಾರೆ.
ಹ್ಞೂ
ಅಲ್ಲಿ ಅವ್ರಿಗೆ ಇಷ್ಟ ಆಗಂಗೆ ಏನು ಮಾಡಬೇಕು ಮತ್ತು ಏನು ವಿಭಿನ್ನವಾಗಿ ಏನು ಮಾಡಬೇಕು ಅನ್ನೋದು ಪ್ರಯತ್ನದಲ್ಲಿ ನಾನು ಇರ್ತೀನಿ.
ಹ್ಞೂ
ಈ ಸಿನಿಮಾದಲ್ಲಿ ವಿತೌಟ್ ರೋಪ್ಸು ಕೆಲವು ಸ್ಟಂಟ್ಸ್ ಮಾಡಿದ್ದೀವಿ, ಮತ್ತು ಚೇಸೆಲ್ಲ ಒಂಚೂರು ರಿಸ್ಕ್ ತೊಗೊಂಡು
ಓಕೆ. ಹಾಂ
ಒಂದು ವಾವ್ ಫ್ಯಾಕ್ಟರ್ಗೋಸ್ಕರ ವರ್ಕ್ ಮಾಡಿದ್ವಿ.
ಬಟ್ ಹೈ ರಿಸ್ಕ್ ಸ್ಟೆಂಟ್ಗಳು ಮಾರ್ಟಿನ್ ಸಿನಿಮಾದಲ್ಲಿ ಇದೆ.
ಹಾಂ, ಇದೆ. ಸಿನಿಮಾ ನೋಡಾದ್ಮೇಲೆ ನೀವುಗಳೇ ಹೇಳ್ಬೇಕು. ಸುಮ್ಮನೆ ಅಲ್ಲಿ ನಾನು ಇದಕ್ಕೆ ರಿಸ್ಕ್ ತೊಗೊಂಡೆ, ಅದು
ಬಟ್ ಹೈ ರಿಸ್ಕ್ ತಗೊಳ್ಳುವಂತಹ ಆಲೋಚನೆ ಯಾಕೆ ಬಂತು ಧ್ರುವ ಅವರಿಗೆ?
ಏಜ್ ಅಲ್ಲ ಬ್ರೋ,
<laughs> ಬಿಸಿ ರಕ್ತ.
ಅಲ್ಲ, ಇದನ್ನ ನಾನು ಮಾಡ್ಬೋದಲ್ಲ ಅನ್ನೋದು ಒಂದು ಕಾನ್ಫಿಡೆನ್ಸ್ ನಮ್ಗೆ, ನಮ್ಮಲ್ಲೇ ಒಂದು ಕಾನ್ಫಿಡೆನ್ಸ್ ಬರುತ್ತಲ್ಲ, ಏ ಇದು ನಾವೇ ಮಾಡ್ಬೋದು.
ಹಾ ಹ್ಮ್ ಹ್ಮ್
ಪಾಪ ಡ್ಯೂಪ್ ಹಾಕಿದ್ರು ಮಾಡ್ತಾರೆ, ಬಟ್ ಅವ್ರಿಗೂ ರಿಸ್ಕೇ ಅಲ್ವಾ.
ಹಾ ಹೌದು.
ಸುಮ್ಮನೆ ಅದು ಹಿಂಗೆ ನಾವೇ ಮಾಡೋಣ ಅಂದ್ಕೊಂಡು ಟ್ರೈ ಮಾಡೋದಷ್ಟೆ.
ಹಾ ಬೈಕ್ ಸ್ಟಂಟ್ಸ್ ಇದೆಯಾ?
ಹಾಂ, ಬೈಕ್ ಸ್ಟಂಟ್ಸ್ ಇದೆ.
ತುಂಬ ಇದೆಯಾ, ಸ್ವಲ್ಪ ಇದೆಯಾ?
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಅಲ್ವಾ, ಆ ಥರ ಸಿಚುಯೇಷನ್ಗೆ ತಕ್ಕಂಗೆ.
<laughs> All right all right. But ಈಗ ಪ್ಯಾನ್ ವರ್ಲ್ಡ್ ರಿಲೀಸ್ ಆಗ್ತದೆ. ಈಗ ಬೇರೆ ಬೇರೆ ಕಡೆ ಹೋಗಿ ಪ್ರಮೋಷನಲ್ ಆ್ಯಕ್ಟಿವಿಟೀಸನ್ನು ಕೂಡ ಮಾಡಬೇಕು. ಕೆಲ ದಿನಗಳ ಹಿಂದಷ್ಟೇ ಮುಂಬೈನಲ್ಲಿ ಕೂಡ ನೀವು ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಿದ್ರಿ. ರೆಸ್ಪಾನ್ಸ್ ಹೆಂಗೆ ಸಿಗ್ತಾ ಇದೆ ನೀವು ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗೆ ಹೋದಂಥ ಸಂದರ್ಭದಲ್ಲಿ?
ಮುಂಬೈಯಲ್ಲೇ ಚೆನ್ನಾಗಿದ್ದಿದ್ದು ರೆಸ್ಪಾನ್ಸು ಇನ್ಫ್ಯಾಕ್ಟ್.
ಹ್ಞೂ ಹ್ಞೂ
ಯಾಕೆಂದರೆ ಆ ಪ್ರೆಸ್ ಮೀಟ್ ಆದಮೇಲೆ ನಮಗೆ ಅಲ್ಲಿ ಡಿಸ್ಟ್ರಿಬ್ಯೂಟರ್ಸು, ಎಕ್ಸಿಬಿಟರ್ಸ್ ಎಲ್ಲ ಮುಂಬೈಲಿ ತುಂಬ ಚೆನ್ನಾಗಿ ನಡೀತು, ಫಸ್ಟ್ ಟೈಮ್ ಈ ಥರ ಆಗಿದ್ದಿದ್ದು ಅಂತ ಹೇಳಿದಾಗ we were really happy, ಇಡೀ ಎಂಟೈರ್ ಟೀಮ್.
ಹ್ಞೂ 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 ಎಸ್ ಎಸ್
ಸೊ ಸುಮ್ಮನೆ ಹೇಳಿಕೆ ಅಲ್ಲದೆ ಬಿಸ್ನೆಸ್ ಐದು ರೂಪಾಯಿ ಕೇಳ್ತಾ ಇದ್ದವ್ರು ಈಗ ಹದಿನೈದು ರೂಪಾಯಿ ಕೇಳ್ತಾ ಇದ್ದಾರೆ ಅಂದರೆ ಸೊ that shows ಅಲ್ವಾ, ಓಕೆ ಕರೆಕ್ಟು ಮಾಡಿದ್ದೀವೋ ಏನೋ, ಒಂಚೂರು ಪೆನಿಟ್ರೇಟ್ ಆಗಿದೆ ಅನ್ನೋದು ಒಂದು ಫೀಲ್ ಅಷ್ಟೆ.
ಹ್ಞೂ ಹ್ಞೂ ಟ್ರೂ ಟ್ರೂ ಹೌದು ಹ್ಞೂ But Arjun Sarja sir overall obviously ಒಂದ್ಸಲಿ ನೋಡಿರ್ತಾರೆ, ಒಂದು ರಫ್ ಕಾಪಿ ಅಂತೂ ನೋಡಿರ್ತಾರೆ. ಏನು ಹೇಳಿದರು?
ಇಷ್ಟ ಆಯಿತು ಅವ್ರಿಗೆ ಸಿನಿಮಾ, ಇಷ್ಟ ಆಯಿತು
ಓಕೆ.
ಎಲ್ರಿಗೂ. ಇಷ್ಟ ಆಗಿ ಕಾನ್ಫಿಡೆನ್ಸ್ ತುಂಬಿದ್ದಕ್ಕೆ ಅಲ್ವಾ ನಾವು ಈ ಥರ ಒಂದು ಪ್ರಯತ್ನ ಮಾಡ್ತಾ ಇರೋದು.
ಹಾಂ ಹಾಂ
ಒಬ್ರಿಗೆ ಇಷ್ಟ ಆಗಿಲ್ಲ ಅಂದಿದ್ರೆ we would have stopped, ಏ ಇಲ್ಲ ಇಲ್ಲ ಅಂದ್ಕೊಂಡು ರೀಸನ್ಸ್ ಕೊಟ್ಕೊಂಡು ಸುಮ್ಮನೆ ಇರ್ತಾ ಇದ್ವಿ.
ಹ್ಞೂ ಹಾಂ
ಬಟ್ ಎಲ್ಲರಿಗೂ ಇಷ್ಟ ಆಗಿದೆ, ಅದೊಂದು ನಂಬಿಕೆ.
ಹಾಂ ಯಾಕೆಂತಂದ್ರೆ ನಾನು ನೋಡಿರುವ ಹಾಗೆ ಏನಾದರೂ ಸ್ವಲ್ಪ ಆಚೆ ಈಚೆ ಇದ್ದರೂ ಕೂಡ ನೇರವಾಗಿ ಹೇಳುವಂಥ ವ್ಯಕ್ತಿತ್ವ ಅರ್ಜುನ್ ಸರ್ಜಾ ಅವರದ್ದು.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಮುಲಾಜಿಲ್ದೆ ಹೇಳ್ತಾರೆ, ಒಂಚೂರು ಚೇಂಜ್ ಮಾಡ್ಕೋ, ಇದು ಒಂಚೂರು ಹಿಂಗಿರಲಿ ಅಂತ.
ಹೌದು.
ಆ ಥರ ಸಣ್ಣ ಪುಟ್ಟ ಚೇಂಜಸ್ ಅಫ್ಕೋರ್ಸ್ ಡಿಸ್ಕಷನ್ ಲೆವೆಲಲ್ಲಿ ಬಂದಾಗ ಆ ಥರ ಒಂದು ಸಣ್ಣ ಪುಟ್ಟ ಚೇಂಜಸ್ಸು ಆಗಿರೋದು ಉಂಟು.
ಸೊ ಹಾಗಾಗಿ ಆ ಪ್ರಶ್ನೆ ಕೇಳ ಹ್ಞೂ ಹ್ಞೂ
ಕರೆಕ್ಷನ್ ಎಲ್ಲ ಮಾಡಿಕೊಂಡೇ we are ready to take off.
ಹ್ಞೂ But ಒಂದು ಕಡೆ ಈಗ ಅಫ್ಕೋರ್ಸ್ ನಾವು ಪ್ರೇಕ್ಷಕರ ಪಾಯಿಂಟ್ ಆಫ್ ವ್ಯೂನಿಂದಲೂ ಕೂಡ ಮಾತನಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಲವ್ ಸ್ಟೋರಿಗಳನ್ನು ಇಷ್ಟಪಡ್ತಾರೆ ಪ್ರೇಕ್ಷಕರು. ಅತ್ತ ಕಡೆ ಒಂದು separate separate set of people complete ಆ್ಯಕ್ಷನನ್ನು ಇಷ್ಟಪಡ್ತಾರೆ. ಅವರನ್ನು ರೀಚ್ ಆಗೋದು ಕೂಡ ಒಂದು it's a hectic task ಅಂತಲೇ ಹೇಳ್ಬೋದು. ಮಾರ್ಟಿನ್ ಸಿನಿಮಾದಲ್ಲಿ ಲವ್ ಪ್ಲಸ್ ಆ್ಯಕ್ಷನ್ ಎರಡೂ ಕೂಡ ಇದೆ.
ಲಕ್ಕಿಲಿ ಎರಡೂ ಇದೆ.
ಸೊ ಯಾವ ರೀತಿಯಾಗಿ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಆಡಿಯನ್ಸ್ನ?
ಇಲ್ಲ, ಸ್ಕ್ರಿಪ್ಟ್ ಏನು ಡಿಮ್ಯಾಂಡ್ ಮಾಡುತ್ತೋ ಅದನ್ನು ಫಾಲೋ ಮಾಡಿದ್ರೆ ಸಾಕು.
ಹ್ಞೂ
ಈಗ ಇನ್ನೇನೋ ಕಾನ್ಸಂಟ್ರೇಟ್ ಮಾಡೋಕ್ಕೋಗಿ
ಹ್ಞೂ
ಅದು ಅದು it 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 will not work.
ಹ್ಮ್.
ನಾವೇನೋ ಒಂದು ಸ್ಕ್ರಿಪ್ಟ್ ಲೆವೆಲಲ್ಲೇ ನಾವು ಅದನ್ನು ಕರೆಕ್ಟ್ ಮಾಡ್ಕೊಬೇಕು.
ಹ್ಮ್. ಹ್ಮ್.
ನೀ ಆಮೇಲೆ ಏನೋ ಟಾರ್ಗೆಟ್ ಮಾಡೋದು ಆಡಿಯನ್ಸ್ನ, ಅದೆಲ್ಲ ವರ್ಕೇ ಆಗಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಇವಾಗ ಅಂತೂ ಅದು ಸಾಧ್ಯನೇ ಇಲ್ಲ. ಓವರ್ ಆಲ್ ಎಲ್ಲ ಕ್ಯಾರೆಕ್ಟರ್ಸ್ಗೂ ಓವರ್ ಆಲ್ ಸ್ಟೋರಿಗೆ ರೌಂಡ್ ಆಫ್ ಸಿಗುತ್ತೋ ಇಲ್ವೋ, ಮತ್ತು ಆಡಿಯನ್ಸಿಗೆ ಸ್ಯಾಟಿಸ್ಫೈ ಆಗಬೇಕು ಸಿನಿಮಾ.
ಹ್ಮ್ ಹೌದು.
ಏ ವರ್ತ್ ವಾಚಿಂಗ್ ಅಂತ ಅನ್ಸಿದ್ರೇ ಅವ್ರೋಗಿನ್ನೂ ಒಂದು ಮೂರು ನಾಲ್ಕು ಜನ ಕೇಳೋದು.
ಹ್ಮ್. ನಿಜ ನಿಜ.
ಸೊ ಅದನ್ನು ನಾವು ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ವಿ ಅಷ್ಟೇ.
ಹ್ಮ್
ಅಫ್ಕೋರ್ಸ್ ನೀವು ಹೇಳ್ದಂಗೆ ಆ್ಯಕ್ಷನ್ ಮೂವಿಯಲ್ಲಿ this is a suspense thriller movie with action pack.
hmm Correct.
ಇದರಲ್ಲಿ ನಿಮಗೆ ಲವ್ ಸ್ಟೋರೀಸು ಇದೆ, ಪ್ಯಾರಲಲ್ಲಿ ಲವ್ ಸ್ಟೋರಿನೂ ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಬಟ್ ನೀವಾಗಲೇ ನಿಮ್ಮ ಪಾತ್ರದ ಹೆಸರು ಅರ್ಜುನ್ ಅಂತ ಹೇಳಿದ್ರಿ. ಆ ಹೆಸರಿನ ಮೇಲೆ ಅರ್ಜುನ್ ಸರ್ಜಾ ಅವರಿಗೆ ಪ್ರೀತಿನ, ನಿಮಗೆ ಪ್ರೀತಿನ?
ಎ ಪಿ ಅರ್ಜುನ್ ಅವ್ರಿಗೆ ಪ್ರೀತಿ.
ಓಕೆ, ಅವ್ರು ಸೆಲೆಕ್ಟ್ ಮಾಡಿದ್ದ ಪಾತ್ರದ ಹೆಸರು ಹಿಂಗೇ ಇರಬೇಕು, ಅರ್ಜುನ್ ಅಂತಾನೆ ಇದ್ರೆ ಚೆನ್ನಾಗಿರತ್ತೆ ಅಂತ.
ಏಕೆಂದರೆ ಅದ್ದೂರಿಯಲ್ಲೂ ನನ್ನ ಕ್ಯಾರೆಕ್ಟ್ರು ಅರ್ಜುನು.
ಹಾ ಹೌದು ಹೌದು.
ಸೊ ಈಗ ತಿರ್ಗಾ ಕಾಂಬೋ ಮಾಡ್ತಾ ಇದೀವಲ್ಲ, ಈ ಸಿನಿಮಾದಲ್ಲೂ ಅವರೇ ಹೇಳಿದ್ದು, ಇಲ್ಲ ಈ ಕ್ಯಾರೆಕ್ಟ್ರು ಅರ್ಜುನ್ ಅಂತಾನೆ ಇಟ್ಬಿಡೋಣ,
ಹಾ ಲಕ್ಕಿ ನೇಮ್ ಅಂತನಾ ಏನಾದ್ರು?
ಅವ್ರ ಹೆಸರು ಅಂತ ಇಲ್ಲ, ಅದ್ದೂರಿಯಲ್ಲಿ ಇತ್ತಲ್ಲ ಅದ್ರ ಕಂಟಿನ್ಯೂ ಆಗಲಿ ಅಂತ.
But hmm so it's you mean to say Martin is a continuation of Addhuri?
No no not at all, yeah completely.
This is totally different. Okay.
But ಕ್ಯಾ ಹೆಸರಿಟ್ಟಿರೋದು ಅರ್ಜುನ್ ಅಂತ ಹೆಸರಿಟ್ಟಿದ್ದೀವಿ.
ಹಾ ಓಕೆ. ಬಟ್ ಈಗ ಒಟ್ಟಾರೆ ನಾ ಆಗಲೇ ನೀವು ಮಾತನಾಡ್ತಾ ಹೇಳ್ತಾ ಇದ್ರಿ, ಅಭಿಮಾನಿಗಳು ವಿ ಐ ಪಿಸ್ ಆಗಿ ಕನ್ಸಿಡರ್ ಮಾಡ್ತೀರ, ಅಭಿಮಾನಿಗಳನ್ನ ವಿ ಐ ಪಿಸ್ ಆಗಿ ಕನ್ಸಿಡರ್ ಮಾಡ್ತಾರೆ. ನಾವು ಕೆಲವೊಂದಷ್ಟು ದಿನಗಳ ಹಿಂದೆ ನೋಡ್ತಾ ಇದ್ವಿ, ನಿಮ್ಮ ಮನೆ ಹತ್ರ ಅಭಿಮಾನಿಗಳು ಬರ್ತಾರೆ, ನಿಮ್ಮನ್ನು ಮಾತನಾಡಿಸ್ತಾರೆ, ನಿಮಗಾಗಿ ಹಾಡು ಹಾಡ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ನಿಮ್ಮ ಫ್ಯಾನ್ ಫಾಲೋಯಿಂಗ್ ಯಾರ್ಯಾರು ಇರುತ್ತೆ ಅವರು ಪರ ವಿರುದ್ಧವಾಗಿ ಕೂಡ ಮಾತನಾಡ್ತಾರೆ. ಅಯ್ಯೋ ಅಣ್ಣಂಗೆ ಇಷ್ಟೊಂದು ಪೇಷನ್ಸು, ಇಷ್ಟೊತ್ತು ಕುತ್ಕೊಂಡು ನಿಂತ್ಕೊಂಡು ಮಾತಾಡ್ಕೊಂಡು ನಿಲ್ಲಿಸ್ಕೊಂಡು ಕೇಳ್ತಾ ಇದ್ದಾರೆ, ಹೆಂಗೆ ಹೆಂಗೆ ಅದೆಲ್ಲ ಪೇಷನ್ಸ್ ಯಾವ ರೀತಿ? ಬಟ್ ಕೆಲವೊಂದೊಂದು ಟೈಮಲ್ಲಿ ಸ್ವಲ್ಪ ಗಜಿಬಿಜಿ ಅನ್ಸುವಂತಹ ಸ್ಥಿತಿ ನಿರ್ಮಾಣ ಆಗಿತ್ತಾ ಯಾವಾಗ್ಲಾರು?
ಸಿ ಬ್ರೋ, ನಾನು ನಾನು ನಮ್ಮ ಮನೆ ಹತ್ರ ಪ್ರತಿ ಭಾನುವಾರನೂ ನಾನು ನಿಂತ್ಕೊಳ್ಳೋಕೆ ಕಾರಣ, ಫಸ್ಟ್ ಆಫ್ ಆಲ್ ಅವ್ರು ನನಗೆ ಟೈಮ್ ಕೊಡ್ತಾಯಿದ್ದಾರೆ, ನಾನು ಟೈಮ್ ಕೊಡ್ತಾಯಿದ್ದೀನಿ ಅನ್ನೋ ಸ್ಟೇಟ್ಮೆಂಟೇ wrong.
ಹ್ಮ್ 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 Hmm
They are giving their time to me.
Hmm
ಎಷ್ಟೊಂದು ಜನ ಬರ್ತಾರೆ, ಡ್ರೈವರ್ಸ್ ಬರ್ತಾರೆ, ಟ್ರ ಮತ್ತು ಹೋಟ್ಲ್ ಹುಡುಗರು ಬರ್ತಾರೆ, ಗಾರೆ ಕೆಲಸ ಮಾಡೋರು ಬರ್ತಾರೆ, ಎಲ್ಲ ವೃತ್ತಿಯಲ್ಲಿರೋ ಅಂಥವ್ರು ಬಂದ್ಬಿಟ್ಟು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಶೀರ್ವಾದ ಮಾಡೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಿ ನಾನೇನು ಹೇಳ್ತೀನಿ ಅಂದರೆ, ನಾನು ಯಾವ ರೀತಿ ನಾನು ನೋಡ್ತೀನಿ ಅಂದರೆ, ಅವರು ಪ್ರತಿ ಸಂಡೇನೂ
ಹ್ಮ್
ಅವ್ರ ಫ್ಯಾಮಿಲಿಗೆ ಟೈಮ್ ಕೊಡ್ಬೋದು.
ಹ್ಮ್
ಎಷ್ಟೊಂದು ಜನ ಏ ಊರಿಗೆ ಹೋಗಿಲ್ವನೋ ಅಂದರೆ, ಇಲ್ಲ ಅಣ್ಣ ಸಂಜೆ ಹೋಗ್ತೀನಿ ನಿಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ, ನಮ್ಮ ತಂದೆ ತಾಯಿನ ಆಗು ಆಮೇಲೆ ಹೋಗಿ ನೋಡ್ತೀನಿ, ಸಂಜೆ ಹೋಗಿ ನೋಡ್ತೀನಿ ಅಣ್ಣ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಆ ಥರ ನನಗೆ ಟೈಮ್ ಕೊಡ್ತಾಯಿದ್ದಾರೆ ಅಂದರೆ we should really, don't you think we should value them?
Correct correct
So ಯಾರೋ ಏನೋ ರೇಗಿಸ್ತಾರೆ ಅಂದ್ಬಿಟ್ಟು I am not the person who'll stop everything.
Correct.
ನನಗೆ ಟೈಮ್ ಕೊಡ್ತಾಯಿದ್ದಾರೆ ಅಂದರೆ I am sure ನಾನು I value their time. ಅವರು ನನಗೋಸ್ಕರ ಟೈಮ್ ಕೊಟ್ಟು ಹಾಡಾಡ್ತಾರೆ, ಡೈಲಾಗ್ಸ್ ಬರ್ಕೊಂಬರ್ತಾರೆ, ನನ್ನ ಡೈಲಾಗ್ಸ್ ನನಗಿಂತ ಚೆನ್ನಾಗಿ ನನ್ನ ಮುಂದೆ ಬಂದು ಹೇಳಬೇಕು ಅನ್ನೋದೊಂದಿರುತ್ತೆ.
ಹ್ಮ್ ಯಾ
ಮತ್ತು ಯಾರೋ ಹೆತ್ತವ್ರ ಮಕ್ಕಳು ಬಂದು ನಮ್ಮ ಜೊತೆ ಪ್ರೀತಿ ತೋರಿಸ್ತಾರೆ ಅಂದಾಗ ಇನ್ಯಾರೋ ರೇಗಿಸಿದ್ರು ಅಂದ್ಬಿಟ್ಟು ಸ್ಟಾಪ್ ಮಾಡೋ ಕ್ಯಾಟಗರಿಗೆ ನಾನು ಸೇರಿದವನಲ್ಲ.
ಹೌದು ಅಷ್ಟು ಪ್ರೀತಿ ತೋರಿಸ್ತಾರೆ. ಹಾಂ ಹ್ಮ್
I thoroughly enjoy, I respect them.
hmm Hmm but ಇಡೀ ದಿನ ಕೂತು ಮಾತನಾಡಿದ್ರು ಬೇಜಾರು ಅನ್ಸಲ್ಲ dhruva sarja ಅವರಿಗೆ.
ಇಲ್ಲ, I really mean it.
But ಅದೊಂದು it's a very important thing. ಯಾಕೆಂತಂದರೆ ಕೆಲವೊಂದಷ್ಟು ಉದಾಹರಣೆಗಳನ್ನು ನೋಡಿರ್ತೀವಿ. Let let me not take any example, but still
Okay, you tell me, ಈ ಥರ ಯಾರ ಮನೆ ಹತ್ರ ಹೋಗಿ ಹಾಡಾಡ್ತಾರೆ, ಯಾರ ಹತ್ರ ಡೈಲಾಗ್?
ಅದೇ that's what I'm ನಾನು ಅದಕ್ಕೋಸ್ಕರ ನಾನು ನಿಮಗೆ ಕೇಳಿದೆ. ಯಾಕೆಂತಂದರೆ ನಾನು ಗಾಡೀಲಿ ಬರ್ತಾ ಯೋಚನೆ ಮಾಡ್ತಾ ಇದ್ದೆ, ಈಗೊಂದು ಬಹುಶಃ ಒಂದು ವಾರದ ಹಿಂದೆ, ಒಂದು ಹದಿನೈದು ದಿನದ ಹಿಂದೆ ನಿಮ್ಮ ಹೆಸರನ್ನು ಸೇರಿಸ್ಕೊಂಡು ಒಬ್ಬ ವ್ಯಕ್ತಿ, ನಿಮ್ಮ ಅಭಿಮಾನಿ ಬಂದು ನಿಮ್ಮ ಮನೆ ಹತ್ರ ಹಾಡನ್ನು ಹೇಳ್ತಾ ಇದ್ದಿದ್ದು, ನೀವು ಅದನ್ನು ತನ್ಮಯತೆಯಿಂದ ಕೂತ್ಕೊಂಡು ಕೇಳಿಸ್ಕೊತಾ ಇದ್ರಿ. ಬಹಳ ಕೂಲಾಗಿ ಕೂತ್ಕೊಂಡು ಕೇಳಿಸ್ಕೊತಾ ಇದ್ದಾರಲ್ಲ, ಹೆಂಗೆ ಇದು, how it is possible ಅಂತ ಹೇಳಿ ನಾನು ಅದೇ ಆಬ್ವಿಯಸ್ಲಿ ಒಂದು ಬ್ಯುಸಿ ಶೆಡ್ಯೂಲ್ ಇದ್ದೇ ಇರುತ್ತೆ. ಅಪಾರ್ಟ್ ಫ್ರಮ್ ಬ್ಯುಸಿ ಶೆಡ್ಯೂಲ್ ಅಭಿಮಾನಿಗಳಿಗೆ ಸಮಯವನ್ನು ಕೊಡುವಂಥದ್ದು it's A great thing ಅಂತ ಹೇಳಿ ನನಗೂ ಕೂಡ ಅನ್ಸತ್ತೆ. ಬಟ್ ಇನ್ನೊಂದು ಪ್ರಶ್ನೆಯನ್ನು ನಾನು ನಿಮಗೆ ಕೇಳಬೇಕು. ದೇಶಭಕ್ತಿಯ ಬಗ್ಗೆ ನೀವು ಹೇಳಿದಾಗೆ ಕಥೆಯಲ್ಲಿ ದೇಶಭಕ್ತಿ ಇದ್ದೇ ಇದೆ ಅಂತ ಹೇಳಿ. ಆಗಸ್ಟ್ ಹದಿನೈದು ದೇಶಭಕ್ತಿಯ ಕಥೆಯನ್ನು ಇಟ್ಕೊಂಡಿರುವಂತಹ Martin, how special for you?
ಒಂದು ಲೈನ್ ಇದೆ, ಪೇಟ್ರಿಯಾಟಿಕ್ ಅನ್ನೋದು ಒಂದು ಸಣ್ಣ ಲೈನ್ ಇದೆ, ಬಟ್ ಡ್ರಾಮಾನೇ ಬೇರೆ ಥರ ಇರುತ್ತೆ.
Hmm hmm okay
This movie is very special to me in many ways, not one or two.
hmm
But yeah, ಎಲ್ರಿಗೂ ಇಷ್ಟ ಆಗುವಂಥ ಸಿನಿಮಾ ಮಾಡಿದ್ದೀವಿ ಅನ್ನೋ ಒಂದು ನಂಬಿಕೆ ಇದೆ. ಅಫ್ಕೋರ್ಸ್ ಎಲ್ಲ ಆ್ಯಕ್ಟ್ರಿಗೂ ಅವ್ರು ಮಾಡೋ ಮೂವಿ ಸ್ಪೆಷಲಾಗೇ ಇರುತ್ತೆ.
ಕರೆಕ್ಟ್.
ಟು ಮೀ ಯಾ, ಇದನ್ನು ಒಂದು ಎರಡೂವರೆ ವರ್ಷ ಮೂರು ವರ್ಷ ವರ್ಕ್ ಮಾಡಿ ಟೂ ಫಿಫ್ಟಿ ಡೇಸ್ ಅಂದರೆ ನಿಮ್ಗೆ ಅಲ್ಲೇ ಒಂದು ವರ್ಷ ಹತ್ತತ್ರ ಆಗೋಯ್ತು, ಒಂಬತ್ತು ಹತ್ತು ತಿಂಗಳು ಆಗೋಯ್ತು.
ಹ್ಮ್ ಹ್ಮ್ ಹೌದು.
ಶೂಟಿಂಗೇ ಅಷ್ಟು ಮಾಡಿದ್ದೀವಿ ಅಂದಾಗ you can imagine
ಹ್ಮ್
ಇದಕ್ಕೆ ಎಷ್ಟು ಟೈಮ್ ಕೊಟ್ಟಿದ್ದೀವಿ ಅನ್ನೋದು, not only on screen, off screen as well.
ಹಾಂ Correct correct.
So this is very special.
ಇಪ್ಪತ್ತೈದು ಕೆ ಜಿ ಹೆಂಗೆ ಲೂಸ್ ಮಾಡಿದ್ರಿ ಸರ್? ಯಾಕೆಂತ ನಾವು ಯೋಚನೆ ಮಾಡಿರ್ತೀವಿ, ಅಪ್ಪ ವೆಯ್ಟ್ ಜಾಸ್ತಿ ಆಯಿತು, ಎರಡು ಕೆ ಜಿ ಕಡಿಮೆ ಮಾಡೋ ಹೊತ್ತಿಗೆನೆ ಸಾಕು ಸಾಕಾಗಿ ಹೋಗಿರುತ್ತೆ. ಇಪ್ಪತ್ತೈದು ಕೆ ಜಿ ಅಂತಂದರೆ ಹೆಂಗೆ ಅದು?
ಅದೇ ಡೈರೆಕ್ಟರ್ಸ್ ನಂಬಿಕೆ, ಏ ನಾನು ಎಷ್ಟೇ ವೈಟ್ ಶಾರ್ಟ್ ಇಟ್ರು ನನಗೆ ನೀನು ನೀನು ಕಾಣಿಸ್ಬೇಕು ಮಗ, ಸ್ವಲ್ಪ ಸೈಜ್ ಆಗೋ ಅಂತ ಹೇಳಿದಾಗ ನಮ್ಗೆ ಇವೇನ ಈ ಥರ ನಂಬ್ತಾರಲ್ಲ ಇವರು ಅಂತ ನಮಗೇನೆ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ <laughs>
ಆಗ ಜಿಮ್ಮಲ್ಲಿ ಒಂಚೂರು ವೆಯ್ಟ್ ವೆಯ್ಟ್ ಟ್ರೈನಿಂಗ್ ಜಾಸ್ತಿ ಆಯಿತು, ಸ್ವಲ್ಪ ತಿನ್ನೋದು ಸ್ವಲ್ಪ ಜಾಸ್ತಿ ಆಗುತ್ತೆ.
ಓಕೆ ಹಾಂ ಹ್ಞೂ
ಅದೇ ಉಲ್ಟಾ ಸಣ್ಣ ಆಗಬೇಕು ಅಂದಾಗ ಸ್ವಲ್ಪ ಕಾರ್ಡಿಯೋ ಜಾಸ್ತಿ ಮಾಡಬೇಕಾಗತ್ತೆ, ತಿನ್ನೋದು ಕಮ್ಮಿ ಮಾಡಬೇಕು.
ಹ್ಞೂ ಹ್ಞೂ
ಬ ಬಟ್ ಮಸಲ್ ಮೆಮೊರಿ ಅನ್ನೋದಿರುತ್ತಲ್ಲ, ಮಸಲ್ ಮೆಚೂರ್ಡ್ ಆಗಿದ್ರೆ ಮಸಲ್ ಮೆಮೊರಿ ಅನ್ನೋದಿರುತ್ತೆ.
ಹ್ಞೂ ಹ್ಞೂ but is it possible?
Don't you think so? We did it.
ಯಾಕೆ ಅಂತಂದ್ರೆ ನಾವು ಇವತ್ತು let me start diet from today ಅಂತ ಅನ್ಕೊಂಡು ಯೋಚನೆ ಮಾಡ್ಕೊಂಡು ಆಫೀಸ್ಗೆ ಹೋಗಿರ್ತೀನಿ. ಆಫೀಸಿಂದ ವಾಪಸ್ ಬರ್ಬೇಕಾದ್ರೆ ಪಾನಿಪುರಿ ಸ್ಮೆಲ್ ಹಿಂಗೆ ಎಳಿಯತ್ತೆ. ಏನು ಒಂದು ಪಾನಿಪುರಿ ತಿಂದ್ರೆ ಏನು ಆಗಲ್ವಲ್ಲ, ಓಕೆ let me have ಅಂತ ಹೇಳಿ ಅಲ್ಲಿ ಡಯಟ್ ಬ್ರೇಕ್ ಆಗೇ ಹೋಯ್ತು ನಂದು.
Will power, that is very important. ನೀವೇನು ಡಿಸೈಡ್ ಮಾಡ್ತೀರಾ ಅದ್ರ ಮೇಲೇ.
ಹ್ಞೂ ಹ್ಞೂ
ನೀವು ಡಿಸೈಡ್ ಮಾಡಿದ ತಕ್ಷಣ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆಯಿತು ಅಂತ, ಅದನ್ನು ಅಪ್ಲೈ ಮಾಡಬೇಕು ಅಂತ ಅದು ಶೆಡ್ಯೂಲೆಲ್ಲ ಫಾಲೋ ಮಾಡಿದ್ರೆ ಅಲ್ಲೇ ಆಗೋಯ್ತು ಕೆಲಸ.
ಹಾಂ ಹ್ಞೂ
ಯಾಕೆಂದರೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾನು ಸಣ್ಣ ಆಗಬೇಕು ಅಂತ ಬಂದು ಕುಂತ್ಕೊಂಡ್ರೆ that will work.
ಹ್ಞೂ ಹ್ಞೂ
ಯದ್ಭಾವಂ ತದ್ಭವತಿ, you manifest.
ಹ್ಞೂ
ನೀವೇನು ಮಾಡಬೇಕು ಅಂತಿದ್ರೋ ಅದು ನಿಮ್ಮ ಮೈಂಡ್ಗೆ ಹೇಳಿದ್ರೆ it will come true.
So ಈಗ ಮುಂದಿನ ಪ್ರಮೋಷನ್ ಆ್ಯಕ್ಟಿವಿಟೀಸ್ಗಳು ಕೂಡ ಇನ್ನೂ ಬಾಕಿ ಇದ್ದಾವೆ.
ಹ್ಞೂ ಹ್ಞೂ
ಎಲ್ಲೆಲ್ಲಿ ನೆಕ್ಸ್ಟ್ ಪ್ರಮೋಷನ್ ಆ್ಯಕ್ಟಿವಿಟೀಸ್ಗಳನ್ನು?
ಈಗ ನೆಕ್ಸ್ಟು ತಮಿಳ್ನಾಡು ಅಂದ್ಕೊಂಡಿದ್ವಿ.
Okay
Tamil Nadu ಆದಮೇಲೆ ಆಂಧ್ರ, ತೆಲಂಗಾಣ, ಅದಾದಮೇಲೆ ಪ್ಲ್ಯಾನ್ ಮಾಡ್ತಾಯಿದ್ದಾರೆ team.
ಹ್ಞೂ so how is it there?
Wear
Andhra, Telangana, Tamil Nadu ಅಲ್ಲಿ?
Tamil Nadu ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ನಂಗೆ ಗೊತ್ತಾಗ್ತಾ ಇಲ್ಲ.
ಓಕೆ
Andhra Telangana good response, ಮುಂಬೈಯಲ್ಲೂ ಅಷ್ಟೇ ಚೆನ್ನಾಗಿದೆ.
okay ಹ್ಞೂ
ಆಂಧ್ರ ತೆಲಂಗಾಣ ಗುಡ್ ರೆಸ್ಪಾನ್ಸ್. ಇವಾಗ ನಾಡಿದ್ದೆ ತಮಿಳ್ನಾಡು ಸ್ಟಾರ್ಟ್.
ಓಕೆ. ಸೊ ಬಹುಶಃ ಮಾರ್ಟಿನ್ ಚಿತ್ರ ಬಹಳ ಯಶಸ್ಸನ್ನು ಕಾಣುತ್ತೆ ಅಂತ ಹೇಳೋದು, ನಿಮ್ಮ ಕೆರಿಯರ್ಗೆ ಒಂದು ಮೈಲಿಗಲ್ಲಿ ಆಗುತ್ತೆ ಅನ್ನುವಂತಹ ನಿರೀಕ್ಷೆ ಕೂಡ ನನಗೂ ಕೂಡ ಇದೆ, ಅದೇ ರೀತಿ ನಿಮಗೂ ಇದೆ ಅಂತ ಹೇಳಿ ಭಾವಿಸ್ತೀನಿ. ಜನರಿಗೆ ಓವರಾಲ್ ಮಾರ್ಟಿನ್ ಚಿತ್ರದ ಬಗ್ಗೆ, ನಿಮ್ಮ ಅಭಿನಯದ ಬಗ್ಗೆ, ಜನರು ಯಾಕೆ ಥಿಯೇಟರ್ಗೆ ಬಂದು ಮಾರ್ಟಿನ್ ಸಿನಿಮಾವನ್ನು ನೋಡಬೇಕು ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ?
ಅಲ್ಲ, ಅದಕ್ಕೆ ಮುಂಚೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇವಾಗ ನೀವು ರಿಪೋರ್ಟ್ರಾಗಿ ಇದನ್ನೆಲ್ಲ ಬಿಟ್ಬಿಟ್ಟು ಅಕ್ಟೋಬರ್ ಹನ್ನೊಂದನೇ ತಾರೀಕು ದಯವಿಟ್ಟು ತಮ್ಮ ಫ್ಯಾಮಿಲಿ ಜೊತೆ ಹೋಗಿ, ನಿಮ್ಮ ಆಫೀಸಲ್ಲಿ ಎಲ್ಲರನ್ನೂ ಕರ್ಕೊಂಡೋಗಿ ನೋಡಿ, ಅವ್ರನ್ನ ಎಲ್ಲರನ್ನೂ ಕರ್ಕೊಂಡೋಗಿ ಸಿನಿಮಾ ನೋಡಿ ನಮಗೂ ಹೇಳಿದ್ರೆ ನಮಗೆ ಖುಷಿಯಾಗುತ್ತೆ.
ಎಸ್, ಹಾಂ, ಶೋರ್, ಖಂಡಿತ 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 ಖಂಡಿತ.
ಮತ್ತು ಈ ಸಿನಿಮಾದಲ್ಲಿ ಎಲ್ಲೂ ವಲ್ಗಾರಿಟಿ ಅನ್ನೋದಿಲ್ಲ.
ಹಾಂ ಹ್ಞೂ
ನನ್ನ ಆಡಿಯನ್ಸ್ ತುಂಬ ಜನ ಚಿಕ್ಕ ಮಕ್ಕಳು ಇದ್ದಾರೆ, ಅವರಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಕೂತ್ಕೊಂಡು ನೋಡೋವಂಥ ಸಿನಿಮಾ ಇದು.
ಹ್ಞೂ
It is a universal theme.
ಹ್ಮ್.
ಮತ್ತು ನಾಡ ಹಬ್ಬ ದಸರಾಗೆ ರಿಲೀಸ್ ಆಗ್ತಾಯಿದೆ, ರಜಾ ಇರುತ್ತೆ, ಕುಟುಂಬದ ಸಮೇತ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ಹ್ಮ್. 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 ಬಟ್ ಓ ಟಿ ಟಿಯಲ್ಲೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ any chance?
ಅದೀಗ ಒಂಥರ ವಾಡಿಕೆ ಥರ ಆಗೋಗಿದೆಯಲ್ಲ ಒಬ್ಬರು, ಸಿನಿಮಾ ರಿಲೀಸ್ ಆದಮೇಲೆ ಅಂತ ರಿಲೀಸ್ ಆಗೇ ಆಗುತ್ತೆ.
I think wish you all the very best Dhruva Sarja ಅವರೇ.
Thank you, thank you so much.
Martin Chitra am, ಹೆಚ್ಚು ಯಶಸ್ಸನ್ನು ಗಳಿಸಲಿ, ಅತಿ ಹೆಚ್ಚು ಪ್ರೇಕ್ಷಕರು ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಬಟ್ ಸ್ಟಿಲ್ ಇನ್ನೊಂದ್ಸಲಿ ನಾನು ಕೇಳಲೇಬೇಕು, how is the josh?
<laughs> We are ready to take off.
Right sir, wish you all the very best Dhruva Sarja ಅವರೇ. ನಿಮಗೆ ನಿಮ್ಮ ಚಿತ್ರತಂಡಕ್ಕೆ ಶುಭವನ್ನು ಕೋರ್ತೇನೆ ವೀಕ್ಷಕರೆಲ್ಲರ ಪರವಾಗಿ. ನಮಗೆ thank you so much for giving your valuable time for Karnataka Tak.
ಅಯ್ಯಯ್ಯೋ, thank you so much for having me.
Thank you.
Thank you so much.
ವೀಕ್ಷಕರೇ, ಇದು ಆಕ್ಷನ್ ಪ್ರಿನ್ಸ್ dhruva sarja ಅವರ ಮಾತು. ಮಾರ್ಟಿನ್ ಚಿತ್ರದ ಬಗ್ಗೆ ವಿಸ್ತೃತವಾಗಿ ಮಾತನಾಡಿದ್ದಾರೆ. ಹೆಂಗಿರತ್ತೆ, ಏನು ಎತ್ತ ಅಂತ ಒಂದು ಚೂಚೂರು ಎಳೆ ಬಿಟ್ಕೊಟ್ಟಿದ್ದಾರೆ. ಅಕ್ಟೋಬರ್ ಹನ್ನೊಂದನೇ ತಾರೀಕು ಎಲ್ಲರೂ ಫಿಲಮ್ ಥಿಯೇಟರ್ಗೆ ಹೋಗೋಣ, ಫಿಲಮ್ ಕೂತ್ಕೊಂಡು ನೋಡೋಣ, ಎಂಜಾಯ್ ಮಾಡೋಣ. ಅದರ ಫೀಡ್ಬ್ಯಾಕ್ ಏನಿದೆ ಅದನ್ನು dhruva sarja ಅವರಿಗೆ ಸೋಷಿಯಲ್ ಮೂಡ ಸೋಷಿಯಲ್ ಮೀಡಿಯಾ ಮುಖಾಂತರ ತಲುಪಿಸೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. Thank you so much Dhruva Sarja ಅವರೇ, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ. ಇದು ಈ ಹೊತ್ತಿನ ವಿಶೇಷ.
Thank you.
ನಿರಂತರವಾಗಿ ನೋಡ್ತಾ ಇರಿ ಕರ್ನಾಟಕ ತಕ್.
Jai Anjaneya.